ನಿನ್ಗೆ ಹೆಂಗ್ ಗೊತ್ತು, ನೀನ್ ಹೆಂಗ್ ಮಾಡ್ತಿದ್ಯಾ?
ಹ್ಞೂ. ನೀವು ಇಂಥ ವ್ಯಕ್ತಿಗೆ ನೆಗೆಟಿವ್ ಯಾರು ಮಾತಾಡೋರಿಲ್ಲ ಅಂತ ಒಂದು ಹೆಸರು ಹೇಳಿ ನೋಡೋಣ, ಆಗುತ್ತಾ?
ಕಣ್ ಸಾಧ್ಯನೇ ಇಲ್ಲ. ದೇವ್ರಿಗೆ ಬಿಟ್ಟಿಲ್ಲ ಅಂತ ಹೇಳಿದ್ರೆ ಜನಗಳಿಗೆ ಬಿಡ್ತಾರ?
ಅದೇ ಇನ್ನು ಯಾವ ಜನಕ್ಕೆ ಈ ವಿಡಿಯೋದಲ್ಲಿ ಹಿಂಗೆ ಮಾತಾಡ್ತಾನೆ ಕ್ಯಾಮ್ರಾ ಮುಂದೆ, ಆಮೇಲೆ ಹೋಗಿ ನೈಟು ಎಣ್ಣೆ ಹೊಡಿತಾನೆ. ನಾನು ಬದುಕಿರೋವರೆಗೂ, ನಾನು ಇರೋವರೆಗೂ ನಾನು Hanuman Chalisa ನಿಲ್ಸಲ್ಲ. ಬೆಳಕಿಲ್ಲದ ಹಾದಿಯಲ್ಲಿ ನಡೆಯಬಹುದು, ಕನಸಿಲ್ಲದ ಬದುಕು ಬದುಕಬಹುದೇ? ಕನಸಿಲ್ಲದವನು ಬೇರೆಯವರ ಕನಸಿಗೆ ದುಡಿಯಬೇಕಾಗುತ್ತದೆ.
ಇನ್ನು ಭರತ್, ನೀವು ಹೇಳ್ತಾ ಇದ್ರಿ ಇವಾಗ ನಾವು ಒಂದು ಅಂದ್ರೆ ಮಾತನಾಡ್ತಾ ಹೇಳ್ತಾ ಇದ್ರೆ, ಈಗ ಏನಾದ್ರು ಒಂದು ವಿಚಾರ ಅಂತ ಹೇಳಿದ್ರೆ ಎಲ್ಲರೂ ಅದನ್ನ ತಗೊಳಕ್ ರೆಡಿ ಇರೋದಿಲ್ಲ.
ಹೌದು.
ಈಗ ನೀವು ಕಂಟೆಂಟ್ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಎಲ್ಲ ಅದನ್ನ ಒಪ್ಪೋದಿಲ್ಲ. ನಿನ್ಗೆ ಹೆಂಗ್ ಗೊತ್ತು, ನೀನ್ ಹೆಂಗ್ ಮಾಡ್ತಿದ್ಯಾ, ಈ ಕಮೆಂಟ್ಸ್ ಬರುತ್ತೆ.
ಹ್ಞೂ. ಹೌದು.
ಯಾಕಂದ್ರೆ ನಾನು ನಿಮ್ಮ ವೀಡಿಯೋಸ್ನ ನೋಡ್ಬೇಕಾದ್ರೆ ಆ ಕಮೆಂಟ್ಸ್ಗಳು ಕೂಡ ನೋಡ್ತಾ ಇದ್ದೆ.
ಓಕೆ.
ಸೊ ಅದನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡ್ತಾ ಇದ್ರಿ? ಅಥವಾ ಆಗ ಬ್ಯಾಡ್ ಕಮೆಂಟ್ಸ್ ಬಂದಾಗ ಬಿಟ್ಬಿಡೋಣ ಅಂತ ಏನಾದರೂ ಅನ್ಸ್ಲಿಲ್ವಾ?
ಇದು ಏನಂದರೆ ನನಗೆ ಬ್ಯಾಡ್ ಕಮೆಂಟ್ಸ್ಗಿಂತ ಇದು ಪಾಸಿಟಿವ್ ಕಮೆಂಟ್ಸು ತುಂಬ ಬರ್ತಿತ್ತು.
ಹ್ಮ್
ತುಂಬ ಜನ ಹೇಳೋರು, ತುಂಬ ಚೆನ್ನಾಗಿ ಮಾಡ್ತೀರಾ, ನಿಜವಾಗ್ಲೂ ನಿಮ್ಮ ಅಪ್ಪ ಅಮ್ಮ ತುಂಬ ಅದೃಷ್ಟ ಮಾಡಿದ್ದಾರೆ ನಿಮ್ಮಂಥ ಮಗ ಕಡೆಗೆ, ಮತ್ತು ತುಂಬ ಎಲ್ಲ ಹೇಳೋರು.
ಹ್ಮ್ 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 ಹ್ಮ್
ನನಗೆ ಅದು ಪಾಸಿಟಿವ್ ತುಂಬ, ನೆಗೆಟಿವ್ ನನಗೆ ಅಷ್ಟೊಂದು ಫೋಕಸ್ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಷ್ಟು ತಿರ್ಗಾ ಎಲ್ಲ ಬೈತಿದ್ರು. ಈ ಪಾಸಿಟಿವ್ ಕಮೆಂಟ್ಸ್ ಯಾರು ನೆಗೆಟಿವ್ ಮಾಡ್ತಿದ್ರೋ ಅವ್ರಿಗೆ ಈ ಪಾಸಿಟಿವ್ ಮಾಡೋರನ್ನ ಬೈತಿದ್ರು, ನಿನ್ಗೇನು ಗೊತ್ತು ಅವ್ರ ಬಗ್ಗೆ, ಆ ಥರ ಎಲ್ಲ ಮಾತಾಡಬೇಡ ಅಂತೆಲ್ಲ ಹೇಳ್ತಿದ್ರು.
ಹ್ಮ್ ಹ್ಮ್
ನಾ ಅದೇ ಅನ್ಕೊತಿದ್ದೆ, ನೆಗೆಟಿವ್ ಮಾತಾಡೋರು ಏನೇ ಮಾಡಿದ್ರು ನೆಗೆಟಿವ್ ಮಾತಾಡ್ತಾರೆ. ಇವಾಗ ಯಾರಿಗೆ ನೆಗೆಟಿವ್ ಕಮೆಂಟ್ ಮಾಡಲ್ಲ ಹೇಳಿ?
ಹ್ಮ್ ಹೌದು, ಖಂಡಿತ.
ಪ್ರತಿಯೊಬ್ಬರಿಗೂ ಮಾಡ್ತಾರೆ.
ಹ್ಮ್
ನೀವು ಇಂಥ ವ್ಯಕ್ತಿಗೆ ನೆಗೆಟಿವ್ ಯಾರು ಮಾತಾಡೋರಿಲ್ಲ ಅಂತ ಒಂದು ಹೆಸರು ಹೇಳಿ ನೋಡೋಣ, ಆಗುತ್ತಾ?
ಕಣ್ ಸಾಧ್ಯನೇ ಇಲ್ಲ.
ಹ್ಞೂ.
ದೇವ್ರಿಗೆ ಬಿಟ್ಟಿಲ್ಲ ಅಂತ ಹೇಳಿದ್ರೆ ಜನಗಳಿಗೆ ಬಿಡ್ತಾರ?
ಅದೇ ಇನ್ನು ಯಾವ ಜನಕ್ಕೆ ಬಿಡ್ತಾರೆ ಹೇಳಿ?
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬರಿಗೂ ನೆಗೆಟಿವ್ ಇದ್ದೇ ಇರುತ್ತೆ. ಸೊ ಆದರೆ ಪಾಸಿಟಿವ್ ಪರ್ಸೆಂಟೇಜ್ ತುಂಬ ಇರುತ್ತೆ.
ಹ್ಮ್
ಇದು ಒನ್ ಪರ್ಸೆಂಟು ಅಥವಾ ಪಾಯಿಂಟ್ ಫೈವ್ ಪರ್ಸೆಂಟ್ ನೆಗೆಟಿವ್ ಇದ್ರೂ ninety nine point five percent positive ಇರುತ್ತೆ.
ಹ್ಮ್ ಸೊ ಪಾಸಿಟಿವ್ ತಗೊಂಡು ನೆಗೆಟಿವ್ ಬಿಟ್ಟು ಹೋದ್ರೆ ಆ ಜರ್ನಿ ಕಂಟಿನ್ಯೂ ಆಗ್ತಿರತ್ತೆ.
ಹೌದು, ಹೌದು, ಹೌದು. ನನಗೆ ಸಪೋರ್ಟರ್ಸ್ ಇಷ್ಟೆಲ್ಲ ಸಪೋರ್ಟ್ ಮಾಡಿ, ಇಷ್ಟೆಲ್ಲ ಕಮೆಂಟ್ ಮಾಡ್ತಾರೆ, ಇಷ್ಟೆಲ್ಲ ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ, ಇನ್ನೂ ಬೆಳೀಲಿ ಅಂತ ಸಪೋರ್ಟ್ ಮಾಡ್ತಾರೆ.
ಹಾಂ ಹಾಂ ಹಾಂ
ನಾನು ಅವ್ರಿಗೆ ಫೋಕಸ್ ಮಾಡಬೇಕು. ಯಾರೋ ಒಬ್ಬರು ನೆಗೆಟಿವ್ ಮಾಡಿದ್ರು ಅಂದ್ಬಿಟ್ಟು ನಾನು ವೀಡಿಯೋ ಮಾಡೋದು ನಿಲ್ಸೋದಕ್ಕಾಗಲ್ವಲ್ಲ. ಹ್ಞೂ.
ಖಂಡಿತವಾಗ್ಲು. ಇದು ಇದು ಆ್ಯಕ್ಚುಲಿ ತುಂಬ ಜನಕ್ಕೆ ಇದು ಗೊತ್ತೇ ಆಗ್ಬೇಕು. ಯಾಕಂತ ಹೇಳಿದ್ರೆ ಲೈಫಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾಸಲ್ಲಿ ಆಗಿರ್ಬೋದು, ಬ್ಯಾಡ್ ಕಮೆಂಟ್ಸ್ ಮಾಡೋಕ್ಕೆ ಅಂತಲೇ ಒಂದಿಷ್ಟು ಜನ ಇದ್ದೇ ಇರ್ತಾರೆ.
ಹೌದು,
ಸೊ ಅದನ್ನು ತೆಗ್ದಾಕ್ದಾಗಲೇ ಏನಾದರೂ ಮೂವ್ ಆಗಕ್ಕೆ ಸಾಧ್ಯ ಅನ್ಸುತ್ತೆ.
ನಿಜ. ಇವಾಗ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋ ನಾನು ಮಾಡ್ತೀನಲ್ವಾ, ಕಂಟಿನ್ಯೂಸ್ ಆಗಿ ನೋಡೋರಿಗೆ ನನಗೆ ಗೊತ್ತು.
ಹ್ಮ್
ನಾನು ಅಲ್ಲಲ್ಲಿ ಒಂದೊಂದು ಪಾಯಿಂಟ್ ಹೇಳಿರ್ತೀನಿ, ನಾನು ಏನು ಫಾಲೋ ಮಾಡ್ತೀನಿ, ನಾನು ಯಾವ ರೀತಿ ಅಂತ ಎಲ್ಲ ಅವ್ರಿಗೆ ಹೇಳಿರ್ತೀನಿ. ಅವ್ರಿಗೆ ಗೊತ್ತು ನಾನು ಯಾವ ರೀತಿ ಅಂತ.
ಹ್ಮ್ ಹ್ಮ್
ಯಾರೋ ಒಬ್ಬರು ಒಂದು ವೀಡಿಯೋ ನೋಡಿರ್ತಾರೋ ನನ್ನ ಬಗ್ಗೆ ಹೇಳ್ತಾರೆ. ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಹೇಳ್ತಾ ಇರ್ತೀನಿ ನೆಗೆಟಿವ್ ಮಾಡಬಾರ್ದು, ಲೈಕ್ ಆಲ್ಕೋಹಾಲ್ ಎಲ್ಲ ಕನ್ಸ್ಯೂಮ್ ಮಾಡಬಾರ್ದು ಅಂತ. ಒಬ್ಬರು ಕಮೆಂಟ್ ಹಾಕಿದ್ರು, ಈ ವಿಡಿಯೋದಲ್ಲಿ ಹಿಂಗೆ ಮಾತಾಡ್ತಾನೆ ಕ್ಯಾಮ್ರಾ ಮುಂದೆ, ಆಮೇಲೆ ಹೋಗಿ ನೈಟು ಎಣ್ಣೆ ಹೊಡಿತಾನೆ ಅಂತ.
ಹ್ಮ್ ಹಾಂ ಹಾಂ
ಅವ್ರಿಗೇನು ಗೊತ್ತು ನನ್ನ ಲೈಫು? ನಾನು ಅದೇ ಅಂದ್ಕೊಂಡಿದ್ದೆ, ಪಾಪ ಇವ್ರಿಗೇನು ಗೊತ್ತು ನನ್ನ ಜೀವನ, ಗೊತ್ತಿಲ್ಲ, ಏನೋ ಕಮೆಂಟ್ ಮಾಡಿದ್ದಾರೆ ಬಿಡಿ ಅಂತ ಸುಮ್ಮನೆ ಮಾಡಿದೆ.
ಹ್ಮ್ ಬಿಡು ಅಂತ ಅಂದು ಅಲ್ಲೂ ಪಾಸಿಟಿವ್ ಆಗಿ ತಗೊಂಡು.
ಹೌದು.
ಹೌದು, ಇವಾಗ ಏನಾದರೂ ನಾವು ಹೇಳ್ತಿರ್ಬೇಕಾದ್ರೆ ಇವನೇ ಫಾಲೋ ಮಾಡಲ್ಲ, ನೀನು ನಾವು ಫ ಅಂದರೆ ಬರುತ್ತೆ ಅದು ಕಾಮೆಂಟ್ಸ್.
ಹ್ಞೂ, ನಿಜ. ಹೌದು,
ಇವಾಗ ನಾವು ಇಲ್ಲಿ ಕುತ್ಕೊಂಡು ಏನಾದರೂ ನೀವು ಒಳ್ಳೇದೇನಾದರೂ ಹೇಳ್ತಾ ಇದ್ರೆ ಅವ್ರು ಫಾಲೋ ಮಾಡ್ತಾರೆ ಫಸ್ಟು, ಸುಮ್ಮನೆ ಲೆಕ್ಚರ್ ಕೊಡ್ತಾರೆ, ಈ ರೀತಿನೂ ಆಗತ್ತಲ್ಲ.
ಹೌದು, ಹೌದು, ಹೌದು. ಇಲ್ಲ, ಇನ್ನೊಂದು ಏನು ಅಂದರೆ ಫಸ್ಟು ನಾವು ಕರೆಕ್ಟಾಗಿರಬೇಕು, ನಮ್ಮ ಮನಸ್ಸಾಕ್ಷಿಗೆ ನಾವು ಕರೆಕ್ಟಾಗಿರಬೇಕು.
ಹೌದು.
ನಾವು ಏನೋ ಹೇಳ್ಬಿಟ್ಟು ಏನೋ ಮಾಡಬಾರ್ದು. ಇವಾಗ ನಾನು ಫಾಲೋ ಮಾಡ್ತಿದ್ರೆ ಹೇಳ್ಬೇಕು, ಇವಾಗ ನಾನು ನಿಮ್ಗೆ ಇಲ್ಲಿ ಹೇಳ್ಬಿಟ್ಟು ನಾನು ಆಚೆ ಹೋಗಿ ಮಾಡಿದ್ರೆ ಯಾರೋ ಒಬ್ರು ಇವಾಗ ನೋಡಿ ಮಿಲಿಯನ್ಸ್ ವ್ಯೂಸ್ ಬರುತ್ತೆ, ಯಾರೊಬ್ರು ನೋಡ್ತಾರೆ, ಇವ್ನು ಸುಮ್ಮನೆ ಕತೆ ಹೊಡಿತಾನೆ ವೀಡಿಯೋದಲ್ಲಿ ಹಿಂಗೆ ಮಾಡ್ತಾನೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ತಿರ್ಗಾ ನಮ್ಮ ಮನಸ್ಸಾಕ್ಷಿನೂ ಒಪ್ಪಲ್ಲ.
ಹ್ಮ್.
ನೆಕ್ಸ್ಟ್ ನಾವು ಏನೇ ಹೇಳ್ಬೇಕಂದ್ರೂ ನಾವೇ ಕರೆಕ್ಟಾಗಿ ಮಾಡಲ್ಲ, ಇದೆಲ್ಲ ಹೇಳ್ಬೇಕಂತನೂ ಅನ್ಸ್ಬಿಡುತ್ತೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಅದಕ್ಕೆ ಏನೇ ಆಗಲಿ ಎಷ್ಟೇ ಇದಾಗಲಿ, ನಂಗೆ ತುಂಬ ಜನ ಫೋರ್ಸ್ ಮಾಡ್ತಾರೆ ನಾನ್ ವೆಜ್ ತಿನ್ನು ಅಂತ.
ಹ್ಮ್. ಹ್ಮ್.
<laughs> ಇಲ್ಲಪ್ಪ ಬಿಟ್ಬಿಡಿ ಅಂತೀನಿ.
ಮತ್ತೆ ಅನ್ಸಿಲ್ವಾ ಯಾವತ್ತು ತಿನ್ಬೇಕಂತ?
ಇಲ್ಲ ಅನಿಸಿಲ್ಲ. ನಾನು ಈ ಸ್ಪಿರಿಚುವಲ್ ಫಾಲೋ ಮಾಡಿದ್ಮೇಲೆ ನನಗೆ ಯಾವತ್ತೂ ಅನಿಸಿಲ್ಲ, ತಿನ್ನಬೇಕು ಅಂತಲೇ ಅನಿಸಿಲ್ಲ.
ಹ್ಮ್. ಹ್ಮ್. ಅಂದ್ರೆ ಸ್ಪಿರಿಚುವಲ್ ಅನ್ನೋಂಥದ್ದು ನಮ್ಮ ಲೈಫ್ ಚೇಂಜ್ ಮಾಡುತ್ತೆ ಅಂತ ಅನ್ಸುತ್ತಾ?
ತುಂಬ ಚೇಂಜ್ ಮಾಡುತ್ತೆ ಅದು ನೋಡಿ, ಡಿಸಿಪ್ಲಿನ್ ತಂದು ಕೊಡುತ್ತೆ.
ಹ್ಮ್. ಹ್ಮ್.
ಸೊ ನಾನು ಎವ್ರಿ ಡೇ ಹೇಳಿ ಹೇಳ್ತೀನಿ. ಸೊ ನಾನು ಅದೊಂದು ಪ್ರಾಕ್ಟೀಸ್ ಮಾಡಿದ್ದೀನಿ.
ಹನು ಹ್ಮ್.
ನಾನು ಇವತ್ತು ಕೂಡ ಹೇಳ್ತೀನಿ, ನಾನು ಬದುಕಿರೋವರೆಗೂ ನಾನು ಇರೋವರೆಗೂ ನಾನು Hanuman Chalisa ನಿಲ್ಲಿಸಲ್ಲ.
ಹ್ಮ್, ಹ್ಮ್, ಹ್ಮ್.
ಯಾಕಂದರೆ ತುಂಬ ನನಗೆ ಪಾಸಿಟಿವ್ ತಂದು ಕೊಟ್ಟಿದೆ. ಜಸ್ಟ್ ಒಂದು ಇನ್ಸ್ಟಾಗ್ರಾಮ್ ಅಂತ ಅಲ್ಲ, ಏನೇ ಅಲ್ಲ, ನನ್ನ ಲೈಫಲ್ಲಿ ಹೇಗೆ ಬದುಕಬೇಕು ಅನ್ನೋದಕ್ಕೆ ತೋರಿಸ್ಕೊಟ್ಟಿದೆ.
ಹ್ಮ್, ಹ್ಮ್. ಹ್ಮ್.
ಆರ್ಥಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಮೂರೂ ತುಂಬ ಸ್ಟ್ರಾಂಗ್ ಮಾಡಿದೆ ನನಗೆ.
ಹ್ಮ್. ಹ್ಮ್, ಹ್ಮ್. ಅದ್ರಲ್ಲಿ ಏನಾದರೂ ಒಂದೆರಡು ಲೈನ್ಸ್ ಹೇಳ್ಬೋದಾ ಅಥವಾ ಮೀನಿಂಗ?
ಇದು ಆರ್ಥಿಕವಾಗಿ ಅಂದರೆ ಫಿನಾನ್ಸು ತುಂಬ ಕಷ್ಟ ಆಯಿತು ಮುಂಚೆ.
ಹ್ಮ್.
ಆಫೀಸಲ್ಲಿ ಸಂಬಳ ಬಂದ್ರೂ ನಾನು ಮಂತ್ಲಿ ಮೇಂಟೆನೆನ್ಸ್ಗೆ ಆಗ್ತಾಯಿರಲಿಲ್ಲ. ತಿರ್ಗಾ ಬೇರೆ ಹತ್ರ ದುಡ್ಡು ಇಸ್ಕೊತಿದ್ದೆ, ತುಂಬ ಕಷ್ಟ ಆಗೋದು.
ಹ್ಮ್.
ಸುಮ್ಮನೆ ಬೈತಿದ್ರು, ಏನು ಕೆಲ್ಸಕ್ಕೆ ಹೋಗ್ತೀಯ, ತಿರ್ಗಾ ನೋಡಿ ನಮ್ಮ ಹತ್ರ ಇಸ್ಕೊತೀಯ ಅಂತ ಬೈಯೋರು.
ಹ್ಮ್. ಹ್ಮ್. ಹ್ಮ್.
ಸೊ ಅದು ತುಂಬ ಚೆನ್ನಾಗಾಗಿದೆ.
ಹ್ಮ್.
ಮತ್ತು ಇವಾಗ ದೈಹಿಕವಾಗಿ ತುಂಬ ದಪ್ಪ ಇದ್ದೆ, ಏಯ್ಟಿ ಕೆ ಜಿಸ್ ಇದ್ದೆ, ಆಮೇಲೆ ರೆಡ್ಯೂಸ್ ಮಾಡಿ ಸಿಕ್ಸ್ಟಿ ಕೆ ಜಿ ಆದೆ.
ಹ್ಮ್.
ತುಂಬ ಫಿಟ್ಟಾಗಿ ಇದಾಗಿ ಮಾಡಿದೆ.
ಹ್ಮ್.
ಮತ್ತು ಏನೇ ಕೆಲಸ ಮಾಡೋಕ್ಕೋಗಲಿ ತುಂಬ ಇಂಟ್ರೆಸ್ಟು, ಫೋಕಸ್ಡಾಗಿ ನಾನು ಕೆಲಸ ಮಾಡಿದೆ.
ಹ್ಮ್.
ಮತ್ತು ಮಾನಸಿಕವಾಗಿ ಹೇಳಿದೆ ಡಿಪ್ರೆಷನ್ನು ಅದು ಇದು ನೆಗೆಟಿವ್ ಥಿಂಕಿಂಗೇ ಬರ್ತಿತ್ತು.
ಥಿಂಕಿಂಗ್.
ಅದರಿಂದ ಆಚೆ ಬರೋಕೆ ಆಗ್ತಾನೇ ಇರಲಿಲ್ಲ. ಹೇಗೆ ಅಂದರೆ ನೀವು ನಂಬಲ್ಲ, ಅರ್ಧ ಗಂಟೆ ಒನ್ ಅವರ್ ಬರೀ ನೆಗೆಟ್ ನೆಗೆಟಿವ್ ಯೋಚನೆ ಮಾಡ್ತಿದ್ದೆ.
ಹ್ಮ್. ಹ್ಮ್.
ಏನು ಪ್ರೊ ಪ್ರೊಡಕ್ಟಿವಿಟಿ ಏನೂ ಆಗಲ್ಲ. ಬರೀ ಇವಾಗ ನೋಡಿ, ಏನಾದರೂ ಆಗಬೇಕು ಅಂತ ಇದ್ದರೆ ಅದು ಹಾಗೇ ಆಗುತ್ತೆ, ಅದು ಯಾರ ಕೈಲೂ ತಪ್ಸೋಕ್ಕಾಗಲ್ಲ. ನೀವು ಎಷ್ಟೇ ಯೋಚನೆ ಮಾಡಿ, ಏನೋ ಒಂದು ಇನ್ಸಿಡೆಂಟ್ ಇವಾಗ ಏನೋ ಆಗಿದೆ, ಅದು ಎಷ್ಟೇ ಯೋಚನೆ ಮಾಡಿದ್ರು ಏನೂ ಅಲ್ಲ.
ಹ್ಮ್.
ಅದು ಸೊಲ್ಯೂಷನ್ ಏನು ಸೊಲ್ಯೂಷನ್ ಅಂತ ಹುಡುಕ್ಬೇಕು, ಅದನ್ನು ಹೇಗೆ ಆಚೆ ಬರೋದಂತ ನೋಡಬೇಕು.
ಹ್ಮ್, ಹ್ಮ್, ಹ್ಮ್.
ಸೊ ಅದು ಮೂರು ರೀತಿಯೂ ನಂಗೆ ತುಂಬ ಹೆಲ್ಪ್ ಮಾಡಿದೆ.
ಹೆಲ್ಪ್ ಮಾಡಿದೆ. Okay, that's true. ಇನ್ನು ಭರತ್, ತುಂಬ ಎಸ್ಪೆಷಲಿ ನೀವು ಕಾರ್ಪೊರೇಟ್ ಸೆಕ್ರೆಟರಿ ಇರೋದ್ರಿಂದ ಸ್ಟ್ರೆಸ್ ಅನ್ನುವಂಥದ್ದು ಬಹಳಷ್ಟು ಆಗ್ತಿರುತ್ತೆ, ಒತ್ತಡ. ಎಷ್ಟೋ ಜನ ಸ್ಟ್ರೆಸ್ಸಿಂದನೇ ಏನೇನೋ ಮಾಡ್ಕೊಬಿಟ್ಟಿದ್ದಾರೆ, ಈವನ್ ಸೂಸೈಡ್ ಮಾಡ್ಕೊಂಡಿದ್ದು ಕೂಡ ನೋಡಿದ್ದೀವಿ.
ಹೌದು,
ಆ ಸ್ಟ್ರೆಸ್ನ ಹೇಗೆ ಕಮ್ಮಿ ಮಾಡೋದು ಅಥವಾ ಹೇಗೆ ಹ್ಯಾಂಡಲ್ ಮಾಡೋಂಥದ್ದು?
ತುಂಬ ಇದೆ. ಇವಾಗ ನಾನು ಆಫೀಸ್ ಕೆಲಸ ಮಾಡ್ತೀನಲ್ಲ, ಎಷ್ಟು ಪ್ರೆಷರ್ ಇರುತ್ತೆ ಅಂತಂದರೆ ನಾನು ಎದ್ದು ನೀರು ಕುಡಿಯೋಕ್ಕಾಗಲ್ಲ.
ಹಾಂ, ಸ್ಟ್ರೆಸ್, ಹೌದು. ಹ್ಮ್.
ಬ್ಯಾಕ್ ಟು ಬ್ಯಾಕ್ ಕೆಲಸ ಇರುತ್ತೆ, ಅಷ್ಟು ಪ್ರೆಷರ್ ಇರುತ್ತೆ.
ಹ್ಮ್. ಹ್ಮ್.
ಡಾಕ್ಟರ್ ಗಿರೀಶ್ ಕಾರ್ನಾಡ್ ಅವರು ತುಂಬ ಒಳ್ಳೆ ಮಾತು ಹೇಳಿದ್ದಾರೆ.
ಹ್ಮ್.
ಬೆಳಕಿಲ್ಲದ ಹಾದಿಯಲ್ಲಿ ನಡೆಯಬಹುದು, ಕನಸಿಲ್ಲದ ಬದುಕು ಬದುಕಬಹುದೇ, ಕನಸಿಲ್ಲದವನು ಬೇರೆಯವರ ಕನಸಿಗೆ ದುಡಿಯಬೇಕಾಗುತ್ತದೆ. ಎಷ್ಟು ಸುಂದರವಾಗಿ ಹೇಳಿದ್ದಾರೆ ನೋಡಿ.
ಹ್ಮ್, ಹೌದು.
ನಮ್ಗೆ ಯಾರಿಗೂ ಕನಸಿಲ್ಲ ಅಂತಂದರೆ, ಇವಾಗ ಯಾರೋ ಒಂದು ಕಾರ್ಪೊರೇಟ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ರೆ ಸಿ ಒಗೆ ಒಂದು ಕನಸಿರುತ್ತೆ, ಅವ್ರ ಕನಸಿಗೆ ನಾವೆಲ್ಲ ಕೆಲಸ ಮಾಡ್ತಿರ್ತೀರಿ.
ಹ್ಮ್.
ಆದರೆ ನಮಗೆ ಕನಸಿಲ್ಲ ಅಂತ ಅಂದರೆ, ಅದಕ್ಕೆ ನಮಗೆ ಏನಾದರೂ ಒಂದು ಕನಸು ಇರಬೇಕು, ಆ ಕನಸು ಮೇಲೆ ಕೆಲಸ ಮಾಡಬೇಕು. ಆಗಲೇ ನಾವು ಒಂದು ಗೋಲ್ ರೀಚ್ ಮಾಡೋಕ್ಕಾಗೋದು, ನಾವು ತುಂಬ ಜನಕ್ಕೆ ಮೋಟಿವೇಟ್ ಮಾಡೋಕ್ಕಾಗೋದು.
ಹೌದು, ಎಸ್. ಸೊ ಸ್ಟ್ರೆಸ್ನ ಹ್ಯಾಂಡಲ್ ಮಾಡ್ಬೇಕಂತಂದ್ರೆ?
ತುಂಬ ಕಷ್ಟ.
ಹ್ಮ್.
ಮೆಡಿಟೇಷನ್ ಮಾಡಿ, ಸ್ಟ್ರೆಸ್ ಹ್ಯಾಂಡ್ಲ್ ಮಾಡಬೇಕಂದ್ರೆ ಯೋಗ ಮಾಡಿ.
ಹ್ಮ್. ಹ್ಮ್.
ಸೊ ಇದೆಲ್ಲ ಮಾಡಿದ್ರೆ, ಬ್ರೀತ್ ಮಾಡಿ, ತುಂಬ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ.
ಹ್ಮ್. ಹ್ಮ್ ಹ್ಮ್. ನಾವೇನೇ ವರ್ಕ್ ಮಾಡ್ತಾ ಇದ್ರು ನಮ್ದೇನ್ ಡ್ರೀಮ್ ಇರುತ್ತೆ ಅದನ್ನ ರೀಚ್ ಮಾಡಕ್ ಟ್ರೈ ಮಾಡ್ತಾನೆ ಇರಬೇಕು.
ಹೌದು ಹೌದು. ಇವಾಗ ನೋಡಿ, ನಿಮ್ಗೇನೋ ಒಂದು ಆಸೆ ಇದೆ, ನಿಮ್ಗೆ ಒಂದೇ ಸಲ ಅದನ್ನು ಬರೋಕ್ಕಾಗಲ್ಲ.
ಹ್ಮ್. ಹ್ಮ್.
ಅದಕ್ಕೂ ಕೂಡ ಒಂದು ಬ್ಯೂಟಿಫುಲ್ ಸ್ಟೋರಿ ಇದೆ.
ಹ್ಮ್, ಖಂಡಿತ.
ಒಂದು ಎರಡು ದ್ವೀಪ ಇರುತ್ತೆ.
ಹ್ಮ್.
ಒಂದು ಮೊದಲನೇ ದ್ವೀಪ ದ್ವೀಪದಲ್ಲಿ ರಾಜ ಆಗಬೇಕು ಅಂತಂದರೆ ಕೇವಲ ಏಳೇ ವರ್ಷ ರಾಜ ಆಗೋಕ್ಕಾಗೋದು.
ಹ್ಮ್.
ಇನ್ನೊಂದು ದ್ವೀಪ ಇರುತ್ತೆ. ಆ ದ್ವೀಪದಲ್ಲಿ ತುಂಬ ಪ್ರಾಣಿಗಳಿರುತ್ತೆ, ಸಿಂಹ, ಹುಲಿ, ಮೊಸಳೆ ಎಲ್ಲ ಇರುತ್ತೆ.
ಹ್ಮ್. ಹ್ಮ್.
ಆ ದ್ವೀಪದಲ್ಲಿ ಹೋದವ್ರು ಯಾವತ್ತೂ ಕೂಡ ಇವತ್ತವರೆಗೂ ವಾಪಸ್ ಬರೋಕ್ಕೆ ಸಾಧ್ಯನೇ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಈ ಮೊದಲನೇ ದ್ವೀಪದಲ್ಲಿ ಯಾರೂ ರಾಜ ಆಗಕ್ಕೆ ಒಪ್ಪಲ್ಲ, ಯಾಕಂದರೆ ಸೆವೆನ್ ಇಯರ್ಸ್ ಆ ದ್ವೀಪಕ್ಕೆ ಹೋಗ್ಬೇಕಲ್ಲ.
ಹ್ಮ್.
ಸೊ ಹಾಗಾಗಿ ಯಾರೂ ಮುಂದೆ ಬರಲ್ಲ.
ಹ್ಮ್.
ಆದರೆ ಒಬ್ಬ ಒಬ್ಬೇ ಒಬ್ಬ ವ್ಯಕ್ತಿ ಮುಂದೆ ಬರ್ತಾರೆ, ನಾನು ಈ ದ್ವೀಪಕ್ಕೆ ರಾಜ ಆಗ್ತೀನಿ ಅಂತ.
ಹ್ಮ್. ಹ್ಮ್.
ಅವಾಗ ಅವ್ರು ಏಳು ವರ್ಷ ರಾಜ ಆಗಿ ಎಲ್ಲ ಚೆನ್ನಾಗಿ ಅನುಭವಿಸ್ತಾರೆ.
ಹ್ಮ್.
ಆಮೇಲೆ ಏಳು ವರ್ಷ ಮುಗಿದ ಮೇಲೆ ಇನ್ನೊಂದು ದ್ವೀಪಕ್ಕೆ ಬೋಟಲ್ಲಿ ಹೋಗ್ತಾ ಇರ್ತಾರೆ.
ಹ್ಮ್.
ಬೋಟಲ್ಲಿ ಹೋಗುವಂಥ ಸಮಯದಲ್ಲಿ ಆ ಬೋಟ್ ಓಡಿಸುವಂಥ ವ್ಯಕ್ತಿ ಕೇಳ್ತಾನೆ, ಇವತ್ತಿನವರೆಗೂ ಆ ಇನ್ನೊಂದು ದ್ವೀಪಕ್ಕೆ ಹೋಗುವಾಗ ಎಲ್ಲ ಹತ್ಕೊಂಡು ಹೋಗಿದೆ, ನೀವು ಇಷ್ಟು ಖುಷಿಯಾಗಿ ಹೋಗ್ತೀರಲ್ಲ ಹೇಗೆ ಅಂತ.
ಹ್ಮ್.
ಅವಾಗ ಆ ವ್ಯಕ್ತಿ ಹೇಳ್ತಾನೆ, ನಾನು ರಾಜ ಆಗಿದ್ದ ಮೊದಲನೇ ವರ್ಷಕ್ಕೆ ನನ್ನ ಸೈನಿಕರು ಇನ್ನೊಂದು ದ್ವೀಪಕ್ಕೆ ಕಳಿಸಿ ಅಲ್ಲಿ ಯಾವುದ್ಯಾವುದು ಪ್ರಾಣಿ ಇತ್ತೋ ಆ ಪ್ರಾಣಿನೆಲ್ಲ ಸಾಯಿಸಿದೆ. ಎರಡನೇ ವರ್ಷ ಅಲ್ಲಿ ವ್ಯವಸಾಯ ಮಾಡೋಕ್ಕೆ ಹೇಳಿದೆ. ಮೂರನೇ ವರ್ಷ ನಾನು ಅಲ್ಲೊಂದು ಅರಮನೆ, ದೊಡ್ಡ ಅರಮನೆ ಕಟ್ಸಿದ್ದೀನಿ.
ಹ್ಮ್.
ಇವಾಗ ನಾನು ಅಲ್ಲಿ ಅರಮನೆ ಇದೆ, ಎಲ್ಲ ಇದೆ, ನಾನು ಅಲ್ಲಿ ನನ್ನ ಫ್ಯಾಮಿಲಿ ಇದೆ, ಅಲ್ಲಿ ನಾನು ಬದುಕಕ್ಕೆ ಹೋಗ್ತೀನಿ ಅಂತ ಹೇಳ್ತಾನೆ.
ಹ್ಮ್ ಹ್ಮ್.
ಇದು ನೋಡಿ, ಇದು ನಮ್ಮ ಲೈಫಲ್ಲೂ ಅದೇ ರೀತಿ ಅಡಾಪ್ಟ್ ಮಾಡ್ಬೋದು. ಇವಾಗ ನನ್ನ ಕಾರ್ಪೊರೇಟ್ ಕೆಲಸ ಇದೆ, ಇವಾಗ ನನ್ನ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ಮಾಡ್ತೀನಿ.
ಹ್ಮ್.
ಸೊ ನಾನು ಒಂದೇ ಸಲ ನಾನು ಕಾರ್ಪೊರೇಟ್ ಸ್ಟಾಪ್ ಮಾಡಿ ಒಂದೇ ಸಲ ನಾನು ಇನ್ನೊಂದು ದ್ವೀಪಕ್ಕೆ ಕಾಲಿಕ್ಕಿಲ್ಲ.
ಕಪಾಕ್. ಹ್ಮ್.
ಸೊ ನಿಧಾನಕ್ಕೆ ಒಂದೊಂದಾಗಿ ಒಂದು ಸ್ವಲ್ಪ ವೀಡಿಯೋ ಮಾಡಿ ನಿಧಾನಕ್ಕೆ ಮೂವ್ ಆಗ್ತಾಯಿದ್ದೀನಿ.
ಹ್ಮ್ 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 ಹ್ಮ್.
ಒಂದು ದ್ವೀಪದಿಂದ ಇನ್ನೊಂದು ದ್ವೀಪಕ್ಕೆ, ಕಾರ್ಪೊರೇಟ್ ಲೈಫಿಂದ ಸೋಷಿಯಲ್ ಮೀಡಿಯಾ ಜರ್ನಿಗೆ ನಿಧಾನಕ್ಕೆ ಮೂವ್ ಆಗ್ತಾಯಿದ್ದೀನಿ.
ಹ್ಮ್ ಹ್ಮ್. Social media. ಹ್ಮ್.
ಸೊ ಯಾರೇ ಇವಾಗ ಯಾವುದೇ ಬೇರೆ ಫೀಲ್ಡ್ಗೆ ಹೋಗಬೇಕು ಅಂತಂದ್ರೂ not only social media, ಒಂದು ಸ್ವಲ್ಪ ಇಂದ ಟ್ರೈನಿಂಗ್ ತೊಗೊಳ್ಳಿ. ನಿಮ್ಗೆ ಯಾವಾಗ ಕಾನ್ಫಿಡೆಂಟ್ ಬರುತ್ತೋ, ಹೌದು ನಾನು ಇದ್ರಲ್ಲಿ ನನ್ನ ಲೈಫ್ ಲೀಡ್ ಮಾಡ್ಬೋದು, ನನ್ನ ಫ್ಯಾಮಿಲಿ ನೋಡ್ಕೊಬೋದು, ನನ್ನ ನೆಕ್ಸ್ಟ್ ಇದ್ರಲ್ಲಿ ಫ್ಯೂಚರ್ ಇದೆ ಅಂತ ನಿಮ್ಗೆ ಯಾವಾಗ ಅನಿಸುತ್ತೋ ಆಗ ನೀವು ಇರುವಂಥ ಕೆಲಸ ಬಿಡಿ, ಅವಾಗ ರಿಸೈನ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಕೊಡ್ಬೋದು.
ಹ್ಮ್. ಹ್ಮ್. ಹ್ಮ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟ್ ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.